ಆತ್ಮೀಯ ಸ್ನೇಹಿತರಿಗೆ Sarkari Corner ಚಾನಲ್ಗೆ ಸ್ವಾಗತ. HRMSನಿಂದ ಸರ್ಕಾರಿ ನೌಕರರ ವೇತನವನ್ನು ತಡೆಹಿಡಿಯಲಾಗುತ್ತಿದೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೋ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ಸರ್ಕಾರಿ ಮಾಹಿತಿಯನ್ನು ಪಡಿತಾ ಇರಿ. ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಅಂದರೆ HRMS 2 ಯೋಜನೆಯು ಅಭಿವೃದ್ಧಿಯ ಹಂತದಲ್ಲಿದೆ. ಈಗಾಗಲೇ ಪೇ ರೋಲ್ ಮಾಡೆಲನ್ನು 21 ಇಲಾಖೆಗಳಿಗೆ ಪ್ರಾಯೋಗಿಕವಾಗಿ ಜಾರಿಗೆ ತರಲಾಗಿದೆ. ಮುಂದುವರೆದು HRMS 2 ಯೋಜನೆಯನ್ನು ತಂತ್ರಾಂಶದಲ್ಲಿ 36 ಮಾಡೆಲ್ಗಳ ಅಭಿವೃದ್ಧಿಯನ್ನು ಮಾಡಲಾಗುತ್ತದೆ. ಈ ಯೋಜನೆ ಯಶಸ್ವಿಯಾಗಲು ಪ್ರತಿಯೊಬ್ಬ ನೌಕರರು ತಮ್ಮ KJIಡಿಗೆ ಆಧಾರ್ ಲಿಂಕನ್ನು ಮಾಡಿರಬೇಕು ಮತ್ತು ಅವರ ಫ್ಯಾಮಿಲಿ ಡೀಟೇಲ್ಸನ್ನು ಅಪ್ಡೇಟ್ ಮಾಡಬೇಕು ಹಾಗೂ ನೌಕರರ ಹುದ್ದೆ, ಅವರ ಭತ್ಯೆ ಪ್ರತಿಯೊಂದು ಕೂಡ HRMSನಲ್ಲಿ ಅಪ್ಡೇಟ್ ಆಗಲೇಬೇಕಾಗಿದೆ. ಇದರ ಜೊತೆಗೆ ಸ್ಯಾಲ್ರಿ ಅಕೌಂಟನ್ನು ಮಾಡಲು ಈಗಾಗಲೇ ಆರ್ಥಿಕ ಇಲಾಖೆ 3 ತಿಂಗಳ ಕಾಲಾವಕಾಶವನ್ನು ನೀಡಿತ್ತು. ಒಂದು ವೇಳೆ ಸರ್ಕಾರಿ ನೌಕರರು 3 ತಿಂಗಳ ಒಳಗೆ ಸ್ಯಾಲರಿ ಅಕೌಂಟನ್ನು ತೆರೆಯದಿದ್ದರೆ ಅವರ ವೇತನವನ್ನು ತಡೆಹಿಡಿಯಲಾಗುವುದು ಎಂದು HRMS ವೆಬ್ಸೈಟ್ನಲ್ಲಿ ತಿಳಿಸಲಾಗಿದೆ. ಇದಕ್ಕಾಗಿಯೇ ಪ್ರತಿಯೊಂದು ಇಲಾಖೆಯ DDOಗಳು ತುರ್ತು ಕ್ರಮ ಕೈಗೊಂಡು ಪ್ರತಿಯೊಬ್ಬ ನೌಕರರ ಸೇವಿಂಗ್ಸ್ ಅಕೌಂಟನ್ನು ಸ್ಯಾಲರಿ ಅಕೌಂಟಾಗಿ ಬದಲಾಯಿಸಬೇಕು ಎಂದು ನಿರ್ದೇಶನ ನೀಡಲಾಗಿದೆ. ಸ್ನೇಹಿತರೆ, ನಿಮಗೆ ನನ್ನ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಂದನೆಗಳು.